ಅರಳು ಹೂವಾಗಿ ಅರಳು, ಅರಳು ಹಾಡಾಗಿ ಅರಳು, ನಿನ್ನ ನಿಜವನು ಅರಿತು, ನಿನ್ನ ನಿಜವನು ಅರಿತು, ನೀನು ನೀನಾಗಿ ಅರಳು, ನೀನು ನೀನಾಗಿ ಅರಳು. ಎಲ್ರಿಗೂ ನಮಸ್ಕಾರ. ನಿನ್ನೆ ಬೆಳಿಗ್ಗೆಯಿಂದ ನಾವೇನು ಪಾದಯಾತ್ರೆ ಪ್ರಾರಂಭ ಮಾಡಿದ್ವಿ. ನಡಿಗೆಯುದ್ದಕ್ಕೂ ಸಾಕಷ್ಟು ಜನರದ್ದು ಪರಿಚಯ ಆಯಿತು. ಎಲ್ಲರೂ ನೀವು ಯಾರು, ಎಲ್ಲಿಂದ ಬಂದಿರಿ ಅಂತ ಕೇಳಿದಾಗ ನಾನು ಹೇಳಿದೆ, ನಾನು ಧಾರವಾಡದಿಂದ ಬಂದಿದ್ದು, ಅಲ್ಲಿ ಹೆರಿಗೆ ಮತ್ತು ಸ್ತ್ರೀ ಆರೋಗ್ಯ ತಜ್ಞನಾಗಿ ವೃತ್ತಿ ಮಾಡ್ತೀನಿ ಅಂತ. ತಕ್ಷಣವೇ ಅವರಿಂದ ಬಂದಂತಹ ಒಂದು ಪ್ರತಿಕ್ರಿಯೆ ಏನಂದರೆ, ನಾಳೆ ನಿಮ್ಮ ಉಪನ್ಯಾಸ ಇರೋದು, ಆ ಉಪನ್ಯಾಸದೊಳಗೆ ನೀವು ಯಾಕೆ ಸಿಸೇರಿಯನ್ ಹೆರಿಗೆಗಳು ಹೆಚ್ಚಾಗ್ತಾ ಇದ್ದಾವೆ, ಯಾಕೆ ಎಲ್ಲ ಕಡೆಗಳಲ್ಲೂ I V F ಸೆಂಟರ್ಗಳು ಕಾಣಿಸ್ಕೊಳ್ತಾ ಇದ್ದಾವೆ, ಇದ್ರ ಬಗ್ಗೆ ನೀವು ವಿವರಣೆ ಕೊಡಬೇಕು ಅಂತ ಹೇಳಿದರು. ಅವರ ಪ್ರಶ್ನೆ ಬಂದಿದ್ದು ಬಹಳ ಸಹಜ. ಆದರೆ ನಾನು ಅವರಿಗಿವತ್ತು ನಿರಾಶೆ ಮಾಡ್ತಾ ಇದ್ದೀನಿ. ನಾನು ಹಂಚಿಕೊಳ್ಳಬೇಕಾಗಿರುವಂಥ ವಿಷಯ ಸಂಪೂರ್ಣವಾಗಿ ಬೇರೆಯಾದದ್ದು ಅಂತ. ನನ್ನ ಸಮಯ ಮೊಟಕಾಗ್ತದೆ ಅಂತ. ಯಾಕೆ ಸಿಸೇರಿಯನ್ ಹೆರಿಗೆಗಳು ಹೆಚ್ಚಾಗ್ತಾ ಇದ್ದಾವೆ? ಮೂರು ಕಾರಣ. ನಾನು ಅದರ ಬಗ್ಗೆನೇ ಒಂದು ಉದ್ದವಾದ ಲೇಖನವನ್ನೇ ಬರೆಯೋದಿದೆ. ಮೊದಲನೇದ್ದು, ಮಹಿಳೆಯರಲ್ಲಿ ನೋವು ತಡ್ಕೊಳ್ಳುವಂಥ ಶಕ್ತಿ ಬಹಳ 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 ಕಡಿಮೆಯಾಗಿರೋದು. ಒಬ್ಬರೇ ಒಂದೇ ಮಗು ಅಥವಾ ಇಬ್ಬರೇ ಮಕ್ಕಳಿರುವಾಗ ತಾಯಿ ತಂದೆಯರು ತಮ್ಮ ಮಕ್ಕಳು ಯಾವುದೇ ಥರದ ನೋವನ್ನು ಅನುಭವಿಸಬಾರದು ಅನ್ನೋ ರೀತಿಯೊಳಗೆ ಬಹಳ ಮೆತ್ತಗೆ ಬೆಳೆಸೋದ್ರಿಂದ, ಶರೀರ ಶ್ರಮವಿಲ್ಲದ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳೋದ್ರಿಂದಾಗಿ ಹೆರಿಗೆ ನೋವು ಬಂದಾಗ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಇವತ್ತಿನ ಯುವತಿಯರಿಗೆ, ಇವತ್ತಿನ ಮಹಿಳೆಯರಿಗೆ ಬಹಳ ಕಡಿಮೆಯಾಗಿರೋದ್ರಿಂದ ಅವರು ತಾವೇ ತಾವಾಗಿಯೇ ನಮಗೆ ಹೆರಿಗೆ ನೋವು ಬೇಡ, ನಮಗೆ ಸಿಸೇರಿಯನ್ ಬೇಕು ಅಂತ ಕಾಡಿ ಬೇಡಿ ಸಿಸೇರಿಯನ್ ಮಾಡಿಸ್ಕೊಳ್ಳೋದು ಒಂದು. ಎರಡನೇದು, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಅಪರಿಮಿತವಾದಂತಹ ಪ್ರಗತಿಯಾಗಿರೋದ್ರಿಂದ ಹಲವಾರು ಥರದ ಕಾಯಿಲೆಗಳಿರುವಾಗ, ಸಮಸ್ಯೆಗಳಿರುವಾಗ ಸಿಸೇರಿಯನ್ ಮಾಡಿ ಮಗುವನ್ನು ಹೊರಗೆ ತೆಗೆದುಬಿಟ್ಟು ಅದನ್ನು ಉಳಿಸಿಕೊಳ್ಳುವಂಥ ಸಾಧ್ಯತೆ ಇವತ್ತು ಹೆಚ್ಚಾಗಿರೋದ್ರಿಂದ ತಾಯಿಗೆ ಸಕ್ಕರೆ ಕಾಯಿಲೆ ಇರ್ಬೋದು, ಹೈ ಬಿ ಪಿ ಇರ್ಬೋದು, ಮತ್ತೊಂದೇನೋ ಇರ್ಬೋದು, ಅಂಥ ಸಂದರ್ಭದೊಳಗೆ ಬೇಗನೆ ಹೆರಿಗೆ ಮಾಡಿಸ್ಕೊಂಡ್ಬಿಟ್ಟು ಆ ಮಗುವನ್ನು ಉಳಿಸಿಕೊಳ್ಳುವಂಥ ಸಾಧ್ಯತೆ ಇವತ್ತು ಹೆಚ್ಚಾಗಿರೋದ್ರಿಂದ ಸಿಸೇರಿಯನ್ ಹೆರಿಗೆಗಳು ಹೆಚ್ಚಾಗಿರೋದು. ಮೂರನೇದು, ನಮಗೆ ನಿಮಗೆ ಬಹಳ ಸ್ಪಷ್ಟವಾಗಿ ಕಾಣುವಂಥದ್ದು ವೈದ್ಯಕೀಯ ವೃತ್ತಿಯ ವಾಣಿಜ್ಯೀಕರಣ.
ಈ ಮೂರು ಕಾರಣಗಳಿಗಾಗಿ ಸಿಸೇರಿಯನ್ ಹೆರಿಗೆ ಹೆಚ್ಚಾಗ್ತಾ ಇರೋದು. ಇನ್ನು I V F centres ಯಾಕೆ ಹೆಚ್ಚಾಗ್ತಾ ಇದ್ದಾವೆ? ಕಳೆದ ಐವತ್ತು ವರ್ಷಗಳಲ್ಲಿ ಯಾವೆಲ್ಲ ದೇಶಗಳಲ್ಲಿ ಪಾಶ್ಚಿಮಾತ್ಯ ಜೀವನ ಶೈಲಿ ಬಂದಿದ್ದಿದೆಯೋ, ಪಾಶ್ಚಿಮಾತ್ಯ ಜೀವನ ಶೈಲಿ ಅಂತ ಹೇಳುವಾಗ ಅದು ನಮ್ಮ ಆಹಾರ ಕ್ರಮ, ಆಹಾರದೊಳಗಿರುವಂಥ ಪೋಷಕಾಂಶಗಳ ಕೊರತೆ, ನಮ್ಮ ಶ್ರಮರಹಿತ ಬದುಕು, ಇವೆಲ್ಲವೂ ಸೇರಿ ಯಾವ ವೈಜ್ಞಾನಿಕ ಯಾವ ಪಾಶ್ಚಿಮಾತ್ಯ ಜೀವನ ಶೈಲಿಯನ್ನು ನಾವು ರೂಢಿಸ್ ರೂಢಿಸ್ಕೊಳ್ತಾ ಇದ್ದೀವೋ ಆ ಕಾರಣದಿಂದಾಗಿ ಪುರುಷರಲ್ಲಿ ಮತ್ತು ಮಹಿಳೆಯರಲ್ಲಿ ಸಂತಾನೋತ್ಪತ್ತಿ ಶಕ್ತಿ ಗಣನೀಯವಾಗಿ ಕಡಿಮೆಯಾಗಿರೋದ್ರಿಂದಾಗಿ ಗಣನೀಯವಾಗಿ ಕಡಿಮೆಯಾಗಿರೋದ್ರಿಂದಾಗಿ ಅದರಲ್ಲೂ ಮುಖ್ಯವಾಗಿ ಮಹಾನಗರಗಳಲ್ಲಿ ಯಾರು ಜೀವನ ನಡೆಸ್ತಾ ಇದ್ದಾರೋ ಅಂಥವರಲ್ಲಿ ಸಂತಾನೋತ್ಪತ್ತಿ ಶಕ್ತಿ ಕಡಿಮೆ ಆಗ್ತಾ ಇರೋದ್ರಿಂದಾಗಿ, ಒತ್ತಡದ ಬದುಕು ಹೆಚ್ಚಾಗ್ತಾ ಇರೋದ್ರಿಂದಾಗಿ ಅಲ್ಲಿ I V F ಕೇಂದ್ರಗಳ ಅನಿವಾರ್ಯತೆ ಹೆಚ್ಚಾಗ್ತಾ ಇರೋದನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಸರಿ, ನಾನು ಹೇಳಬೇಕಾಗಿರೋ ವಿಷಯದ ಕಡೆ ಬರ್ತೀನಿ. ನಾನು ಧಾರವಾಡದಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಂದ ಹೆರಿಗೆ ಮತ್ತು ಸ್ತ್ರೀ ಆರೋಗ್ಯ ತಜ್ಞನಾಗಿ ವೃತ್ತಿ ಮಾಡ್ತಾ ಬಂದವನು. ನನ್ನ ಬದುಕಿನ ದೊಡ್ಡ ಅದೃಷ್ಟ ಅಂತಂದರೆ ಮಹಿಳೆಯರ ಬದುಕಿನ ಎಲ್ಲ ಸನ್ನಿವೇಶಗಳನ್ನು ನೋಡುವ, ನಿಭಾಯಿಸುವಂತಹ ಒಂದು ಅವಕಾಶ ನನಗೆ ಸಿಕ್ಕಿದ್ದು. ಈ ಈ ಹೆರಿಗೆ ಅನ್ನೋದೇನಿದೆಯೋ, ಸಂತಾನೋತ್ಪತ್ತಿ ಅಂತ ಏನಿದೆಯೋ, ಇದು ಇವತ್ತು ನಿನ್ನೆ ಸೃಷ್ಟಿಯಾಗಿರೋದಲ್ಲ. ಮನುಷ್ಯರು, ಎರಡು ಕಾಲಿನ ಮನುಷ್ಯರು, ಹೋಮೋಸೇಪಿಯನ್ಸ್ ಅಂತ ಕರೆಸಿಕೊಳ್ಳುವಂಥ ಮನುಷ್ಯರು ಈ ಭೂಮಿಯ ಮೇಲೆ ನಡೆದಾಡ್ಲಿಕ್ಕೆ ಶುರು ಮಾಡಿದ್ದು, ಬದುಕಲಿಕ್ಕೆ ಶುರು ಮಾಡಿದ್ದು ಸುಮಾರು ಐವತ್ತು ಲಕ್ಷ ವರ್ಷಗಳ ಹಿಂದೆ ಅಂತ ವಿಜ್ಞಾನಿಗಳು ಹೇಳೋದು. ಆವಾಗಿನಿಂದ ಆವಾಗಿನಿಂದ ಮಹಿಳೆಯರು ಗರ್ಭಧಾರಣೆ ಮಾಡಿ ಒಂಬತ್ತು ತಿಂಗಳು ಗರ್ಭಿಣಿಯರಾಗಿದ್ದುಕೊಂಡ್ಬಿಟ್ಟು ಹೆರಿಗೆ ನೋವನ್ನು ತಿಂದು ಮಕ್ಕಳನ್ನು ಹೆರೋದು ಇದು ಸಹಜವಾದಂಥ ಕ್ರಿಯೆ. ಮಹಿಳೆಯ ಶರೀರ, ಶರೀರದ ರಚನೆ ಮತ್ತು ಶರೀರದ ಪ್ರಕ್ರಿಯೆ ಎರಡೂ ಕೂಡ ಅದಕ್ಕೆ ಪೂರಕವಾಗಿಯೇ ರೂಪುಗೊಂಡಿರುವಾಗ ಹೆರಿಗೆ ಅಂತನ್ನೋದು ಸಹಜವಾಗಿಯೇ ಆಗಬೇಕಾದದ್ದು. ಇದು ಇದು ಸಹಜವಾದಂಥ ಸೃಷ್ಟಿಕ್ರಿಯೆ. ಕೆಲವೇ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಅನಿವಾರ್ಯವಾಗಿ ನಾವು ಸಿಸೇರಿಯನ್ ಮಾಡುವಂಥ ಸಂದರ್ಭ ಬರ್ತದೆ. ಸಿಸೇರಿಯನ್ ಅಂಥ ಸಂದರ್ಭಗಳಲ್ಲಿ ಅನಿವಾರ್ಯವಾಗಿರ್ತದೆ. ಸಾಕಷ್ಟು ಸಲ ಕೂಸು ಮತ್ತು ತಾಯಿಯನ್ನು ಉಳಿಸುವಂಥದ್ದು ಆಗಿರ್ತದೆ. ಆದರೆ ನನಗೆ ಮಾತ್ರ ಮೂವತ್ತೈದು ವರ್ಷಗಳ ಈ ವೃತ್ತಿ ಜೀವನದಲ್ಲಿ ಬಹಳ ಹೆಚ್ಚು ಸಂಖ್ಯೆಯಲ್ಲಿ ಸಹಜ ಹೆರಿಗೆಗಳನ್ನು ಮಾಡಿದಂತಹ ಸಮಾಧಾನ, ಸಂತೃಪ್ತಿ ಇದೆ. ಅನಿವಾರ್ಯ ಪ್ರಸಂಗಗಳಲ್ಲಿ ನಾನೂ ಸಿಸೇರಿಯನ್ ಮಾಡ್ತಾನೆ ಬಂದಿದ್ದೀನಿ, ಅದು ಕೂಡ ಹೌದು. ಅದು ನಮ್ಮ ನಾವೇನು ವೃತ್ತಿ ಮಾಡ್ತಾ ಬಂದಿದ್ದೀವೋ ಅದರ ಅದರ ಅನಿವಾರ್ಯತೆ ಅದು. ಆದರೆ ಸಹಜ ಹೆರಿಗೆ ಆದಾಗ ತಾಯಿಯ ಮುಖದ ಮೇಲೆ ಅರಳುವಂತಹ ಆ ನಗು ಇದೆಯಲ್ಲ, ಆ ನಗು ಅದು ಅಲೌಕಿಕವಾದದ್ದು, ಅದು ಅವರ್ಣನೀಯವಾದದ್ದು. ಎಂಟೋ ಹತ್ತೋ ಹನ್ನೆರಡೋ ತಾಸು ಬ್ಯಾನಿ ತಿಂದು ಯಾವಾಗ ತಾಯಿ ಹಡಿತಾಳೋ ಆವಾಗ ಆ ಆ ಅನುಭವ, ಆ ಸಂತೋಷ ಅದು ಅನುಪಮವಾದದ್ದು. ಅದು ಒಂದು ಮಾತು, ತಾಯಿ ಮಗುವಿಗೆ ಜನ್ಮ ಕೊಡ್ತಾಳಂತೆ, ತಾಯಿ ಮಗುವಿಗೆ ಜನ್ಮ ಕೊಡ್ತಾಳಂತೆ. ಅದೇ ರೀತಿ ಮಗು ತಾಯಿಗೆ ಜನ್ಮ ಕೊಡ್ತದಂತೆ, ಮಗು ತಾಯಿಗೆ ಜನ್ಮ ಕೊಡ್ತದಂತೆ. ಯಾವಾಗ ಒಂದು ಮಗು ಹುಟ್ಟುತ್ತದೋ ಆವಾಗ ಆ ಮಹಿಳೆ ತಾಯಿಯಾಗಿ ಬಿಡ್ತಾಳೆ. ಅದು ಅದು ಬೇರೆ ಒಂದು ಆಯಾಮಕ್ಕೆ ಆ ಮಹಿಳೆಯನ್ನು ತೆಗೆದುಕೊಂಡು ಹೋಗುವಂಥದ್ದು. ಅದು ಸಹಜ ಹೆರಿಗೆ ಆದರೆ ಮಹಿಳೆಗೆ, ಅವಳ ಕುಟುಂಬಕ್ಕೆ, ಅವಳ ಪರಿವಾರಕ್ಕೆ, ಸಮಸ್ತ ಸಮಾಜಕ್ಕೆ ಆಗುವಂತಹ ಒಂದು ಒಳ್ಳೆಯ ಘಟನೆ ಅದು. ನನಗೆ ಆ ವೃತ್ತಿ ಜೀವನದ ಸಂಪೂರ್ಣ ಸಂತೋಷ ಸಿಕ್ಕಿದ್ದದೆ ಅಂತ ನಾನು ನಿಮ್ಮೆಲ್ಲರೊಳಗೂ ಹಂಚ್ಕೊಳ್ತೀನಿ. ನಾನು ಹೇಳಬೇಕಾದದ್ದೇನು ಅಂತಂದರೆ, ಆರೋಗ್ಯದ ಬಗ್ಗೆ ಮಾತನಾಡೋದಾದರೆ, ನಾವು ಇವತ್ತು ಆರೋಗ್ಯ ಅಂತಂದ ಕೂಡಲೇ ನಮಗೆ ನೆನಪಾಗೋದು ವೈದ್ಯರು, ಕ್ಲಿನಿಕ್ಕು, ಆಸ್ಪತ್ರೆ, ಮೆಡಿಕಲ್ ಕಾಲೇಜ್, ಬಹು multi speciality hospital, super speciality hospital ಇತ್ಯಾದಿ ಇತ್ಯಾದಿ ಇತ್ಯಾದಿ. ಆದರೆ ಇವತ್ತು ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಿರುವುದೇನೆಂದರೆ, ತೊಂಬತ್ತು ಪ್ರತಿಶತ ಕಾಯಿಲೆಗಳು ನಮ್ಮ ತಪ್ಪು ಜೀವನ ಶೈಲಿಯಿಂದಾಗಿ ನಾವಾಗಿಯೇ ತಂದುಕೊಳ್ಳುವಂಥ ಕಾಯಿಲೆಗಳು. ಅದು ಸಕ್ಕರೆ ಕಾಯಿಲೆ ಆಗಿರ್ಬೋದು, ಹೈ ಬ್ಲಡ್ ಪ್ರೆಷರ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರಬಹುದು. ನೂರಕ್ಕೆ ತೊಂಬತ್ತು ಪ್ರತಿಶತ ಕಾಯಿಲೆಗಳು ನಾವು ನಮ್ಮ ತಪ್ಪು ಜೀವನ ಶೈಲಿಯಿಂದಾಗಿ ತಂದುಕೊಳ್ಳುವಂಥದ್ದು. ಹಾಗಾಗಿ ಇವತ್ತು ನಾವೇನು ರೋಗ ಚಿಕಿತ್ಸಕ ಆರೋಗ್ಯಶಾಸ್ತ್ರ ಅಂತ ನೋಡ್ತೀವೋ, ಅಂದರೆ ಯಾವುದನ್ನು ಕ್ಯುರೇಟಿವ್ ಹೆಲ್ತ್ ಅಂತ ಹೇಳ್ತೀವಿ, ಕಾಯಿಲೆ ಆದಾಗ ನಾವು ವೈದ್ಯರ ಬಳಿ ಹೋಗಿ ಪಡೆದುಕೊಳ್ಳುವಂಥ ಆರೋಗ್ಯ, ಇದನ್ನು ಆ ಕಡೆ ಬಿಟ್ಟು ಬಿಟ್ಟು ನಾವು ಹೊಸದಾಗಿಯೇ ಮೂಲಭೂತವಾದಂಥ ಒಂದು ಚಿಂತನೆಯನ್ನು ಪ್ರಾರಂಭ ಮಾಡಿ ರೋಗ ಪ್ರತಿಬಂಧಕ ಆರೋಗ್ಯ ಹೇಗಿರಬೇಕು, ಪ್ರೋತ್ಸಾಹಕ ಆರೋಗ್ಯ ಅಂದರೆ ಹೇಗಿರಬೇಕು, ಪ್ರಿವೆಂಟಿವ್ ಹೆಲ್ತ್ ಹೇಗಿರಬೇಕು, ಪ್ರಮೋಟಿವ್ ಹೆಲ್ತ್ ಹೇಗಿರಬೇಕು ಅನ್ನೋದರ ಕಡೆ ನಮ್ಮ ಗಮನ ಹರಿಸಿ ನಮ್ಮ ಪ್ರಯತ್ನವನ್ನು ಆ ದಿಕ್ಕಿನಲ್ಲಿ ಮಾಡೋದಾಯಿತು ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮೆದುರಿಗೆ ಬೇರೆ ಒಂದು ಸಾಧ್ಯತೆ ತೆರೆದುಕೊಂಡು ಬಿಡ್ತದೆ. ನಾವು ಅನಾರೋಗ್ಯಕ್ಕೀಡಾಗೋದಾಗಲಿ, ವೈದ್ಯರ ಬಳಿ ಹೋಗೋದಾಗಲಿ, ಅನವಶ್ಯಕವಾದಂಥ ಚಿಕಿತ್ಸೆಗೊಳಗಾಗೋದಾಗಲಿ ಇವೆಲ್ಲವೂ ತಪ್ಪಿ ನಾವು ಬಹಳ ಆರೋಗ್ಯಕರವಾದಂತಹ ಬಹಳ ನೆಮ್ಮದಿಯ ಜೀವನ ಬಾಳಲಿಕ್ಕೆ ಸಾಧ್ಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಸರ್ವೋದಯದ ಸರ್ವೋದಯ ಸಂಘದ ಆಶ್ರಯದಲ್ಲಿ ಸ್ವಯಂ ದೀಪ ಆರೋಗ್ಯ ಆಶ್ರಮಗಳನ್ನು ಸ್ಥಾಪಿಸ್ಲಿಕ್ಕೆ ಸಾಧ್ಯ ಆಯಿತು ಅಂತಂದರೆ ನಾವು ಬಹಳ ದೊಡ್ಡ ಹೆಜ್ಜೆ ಇಡಲಿಕ್ಕಾಗ್ತದೆ ಅಂತ ನಾನು ಮೇಲಿನ ಮೇಲೆ ಹೇಳ್ತಾ ಇದ್ದೆ. ಬೇರೆ ಬೇರೆ ಸನ್ನಿವೇಶಗಳಲ್ಲಿ ನಾವು ದೊಡ್ಡ ಧೈರ್ಯದ ಕನಸು ಕಾಣಬೇಕು ಮತ್ತು ಆ ಕನಸನ್ನು ಸಾಧ್ಯ ಮಾಡುವಂಥ ಧೈರ್ಯ ತಗೊಳ್ಬೇಕು ಅಂತ ನಿನ್ನೆ ಸ್ವಾಮೀಜಿಯವರು ತಮ್ಮ ಮಾತಿನೊಳಗೊಂದು ನನಗೇ ಹೇಳಿದ ಒಂದು ಮಾತೇನು ಅಂತ ನಾನು ಅಂದ್ಕೊಂಡೆ, ಕೇವಲ ಕನಸುಗಳನ್ನು ಕಾಣೋದಲ್ಲ, ಕನಸುಗಳನ್ನು ಕಟ್ಟಬೇಕು ನಾವು ಅಂತ. ಹಾಗಾಗಿ ಈ ಕನಸೇನಿದೆಯೋ ಸ್ವಯಂ ದೀಪ ಆರೋಗ್ಯ ಆಶ್ರಮ ಅಂತ, ಏನು ಕನಸಿದು, ಏನು ಸಾಧ್ಯತೆ? ಪ್ರತಿಯೊಂದು ಊರಿಗೂ ಪ್ರತಿಯೊಂದು ಊರಿಗೂ ನಾವು ಕನಿಷ್ಠ ಮೂರರಿಂದ ಐದು ಎಕರೆ ಜಾಗ ತೆಗೆದುಕೊಳ್ಳಿಕ್ಕಾದರೆ ಆ ಮೂರರಿಂದ ಐದು ಎಕರೆ ಜಾಗದೊಳಗೆ ನಾವು ಪ್ರತಿ ವರ್ಷವೂ ಹೆಚ್ಚು ಹೆಚ್ಚು ಮರಗಳನ್ನು ಹಚ್ಚುತ್ತಾ ಅದನ್ನು ನೆನಪಿನ ಬನವಾಗಿ ಪರಿವರ್ತನೆ ಮಾಡಿ, ಯಾರ ಮನೆಯಲ್ಲಿ ಹೊಸ ಮಗು ಹುಟ್ಟುತ್ತದೋ ಅದರ ನೆನಪಿಗಾಗಿ ಒಂದು ಮರ, ಯಾರದೋ ಮದುವೆಯ ವಾರ್ಷಿಕೋತ್ಸವ, ಮತ್ತೊಂದೇನೋ ಸನ್ನಿ ಸಂತೋಷದ ಸನ್ನಿವೇಶ, ಅದರ ನೆನಪಿಗೆ ಒಂದು ಮರ, ಯಾರೋ ಹಿರಿಯರು ತೀರ್ಕೊಳ್ತಾರೆ ಅವರ ನೆನಪಿಗೆ ಒಂದು ಮರ ಮರ ಹೀಗೆ ವರ್ಷ ವರ್ಷ ಆ ಜಾಗದಲ್ಲಿ, ಆ ಐದು ಎಕರೆ ಜಾಗದಲ್ಲಿ ಹೆಚ್ಚು ಹೆಚ್ಚು ಮರಗಳನ್ನು ಹೆಚ್ಚುತ್ತಾ ಹಚ್ಚುತ್ತಾ ಕೆಲವೇ ವರ್ಷಗಳಲ್ಲಿ ಅದನ್ನೊಂದು ಬಹಳ ಸಸ್ಯ ವೈವಿಧ್ಯ ಇರುವಂತಹ, ಬಹಳ ಜೀವ ವೈವಿಧ್ಯ ಇರುವಂತಹ ಒಂದು ಅರಣ್ಯವನ್ನಾಗಿ ಪರಿವರ್ತಿಸಲು ಸಾಧ್ಯ. ಈ ಪ್ರದೇಶದಲ್ಲಿ ನಾವು ಒಂದು ಆರೋಗ್ಯ ಭಂಡಾರ ಅಂತ ಹೇಳಬಹುದಾದಂಥ, ಆರೋಗ್ಯ ಆಶ್ರಮ ಹೇಳ ಅಂತ ಹೇಳಬಹುದಾದಂಥ ಒಂದು ಒಂದು ಕಟ್ಟಡವೋ ಒಂದು ಕೇಂದ್ರವನ್ನು ನಾವು ತಯಾರು ಮಾಡಿದ್ದಾದರೆ ಅಲ್ಲಿ ನಾವೇನು ಇಷ್ಟು ದಿನಗಳ ಕಾಲ ಮೂರು ಮೂಲಭೂತ ಅವಶ್ಯಕತೆಗಳು ಅಂತ ನಮಗೆಲ್ಲ ಕಲಿಸಿದ್ದು, ಆಹಾರ, ಬಟ್ಟೆ ಮತ್ತು ಮನೆ ಅಂತ, ಊಟ, ಅರಿವೆ ಮತ್ತು ಮನೆ ಅಂತ ನಮಗೇನು ಕಳಿಸಿದ್ರು, ರೋಟಿ, ಕಪಡ ಅವ್ರ ಮಕಾನ್. ಇದಕ್ಕೆ ಇವತ್ತು ಎರಡು ಇನ್ನೂ ಎರಡು ಆಯಾಮಗಳನ್ನು ಸೇರಿಸಿ ರೋಟಿ, ಕಪಡ ಅವ್ರ ಮಕಾನ್, ಆಹಾರ, ಬಟ್ಟೆ ಮತ್ತು ಮನೆ, ಇದರ ಜೊತೆಗೆ ಉದ್ಯೋಗ ಅನ್ನೋದನ್ನು ನಾವು ಸೇರಿಸಬೇಕು ಮತ್ತು ಧ್ಯಾನ ಅನ್ನೋದನ್ನು ಸೇರಿಸಬೇಕು. ಇವು ಐದನ್ನು ಮೂಲಭೂತವಾಗಿ ಇಟ್ಕೊಂಡ್ಬಿಟ್ಟು ಇವುಗಳ ಬಗ್ಗೆ ಇವತ್ತು ನಮಗೆ ಬೇಕಾಗಿರುವಂತಹ ಎಲ್ಲ ಮಾಹಿತಿಯು ಆ ಕೇಂದ್ರದಲ್ಲಿ, ಆ ಆಶ್ರಮದಲ್ಲಿ ಎಲ್ಲ ಸಾರ್ವಜನಿಕರಿಗೆ ಅವರ ಜಾತಿ, ಮತ, ಪಂಥ, ಕುಲ ಇವುಗಳ ಆಚೆ ಇವು ಯಾವುದಕ್ಕೂ ಆಸ್ಪದ ಕೊಡದೆ ಎಲ್ಲರಿಗೂ ದೊರೆಯುವ ಹಾಗೆ ಅಂತಹ ಒಂದು ಕೇಂದ್ರವನ್ನು ನಾವು ಸ್ಥಾಪಿಸ್ಕೊಳ್ಬೇಕು. ನಮ್ಮ ಆಹಾರ ಹೇಗಿರಬೇಕು, ನಾವೇನೀಗ ಮಾತಾಡ್ತಾ ಇದ್ದೀವೋ ನಿನ್ನೆಯಿಂದ ಇವತ್ತಿನಿಂದ ಸಾವಯವ ಆಹಾರ, ಸಾವಯವ ಆಹಾರಕ್ಕೆ ಮೂಲಭೂತವಾಗಿ ಸಾವಯವ ಕೃಷಿ, ಪರಿಸರ ಸ್ನೇಹಿಯಾದಂಥ ಕೃಷಿ ಆಗಿರಬೇಕು ಮತ್ತು ಸಾವಯವ ಆಹಾರದ ಅವಶ್ಯಕತೆ ಏನು, ಅದರೊಳಗೆ ಸಿರಿಧಾನ್ಯಗಳ ವಿಷಯ ಬಂತು, ಬೇರೆ ಬೇರೆ ಸೊಪ್ಪುಗಳ ವಿಷಯ ಬಂತು, ಎಲ್ಲವನ್ನೂ ಸರಿಯಾಗಿ ತಿಳಿ ಹೇಳುವಂತಹ ಮಾಹಿತಿ ಕೇಂದ್ರ ಆಗಬೇಕು. ನಮ್ಮ ಬಟ್ಟೆಗಳು ಹೇಗಿರಬೇಕು, ಇದು ಇವತ್ತು ಅತ್ಯಂತ ಮುಖ್ಯವಾದಂತಹ ಸಂಗತಿ. ನಾವು ಬೆಳಕಿನಿಂದ ಪ್ಲಾಸ್ಟಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಮಾತಾಡ್ತಾ ಇದ್ದೀವಿ ಆದರೆ ನಮಗೆ ಎಲ್ರಿಗೂ ಗೊತ್ತಾಗಬೇಕಾಗಿರುವಂಥ ಸಂಗತಿ ಅಂದರೆ ಪ್ಲಾಸ್ಟಿಕ್ ಎಷ್ಟು ಹಾನಿಕಾರಕವೋ, ಇವತ್ತು ನಾವು ತೊಂಬತ್ತು ಪ್ರತಿಶತ ಜನ ಧರಿಸುವಂಥ ಬಟ್ಟೆಗಳು ಇವು ಪಾಲಿಯೆಸ್ಟರ್ ಬಟ್ಟೆಗಳು ಅಥವಾ ಲೈಕ್ರಾ ಬಟ್ಟೆಗಳು. ಇವುಗಳೂ ಕೂಡ ಮೂಲದೊಳಗೆ ತೈಲದಿಂದಲೇ ಮಾಡಲ್ಪಟ್ಟವು. ಅವು ಕೂಡ ಪ್ಲಾಸ್ಟಿಕ್ ಹಾಗೆ ಕೊಳೆಯದಂತಹ ವಸ್ತುಗಳು. ಎಲ್ಲಿ ಬೀಳ್ತಾವೋ ಅಲ್ಲಿ ಐದುನೂರು ವರ್ಷ ಹಾಗೆ ಬೀಳ್ತವೆ, ಅಷ್ಟೇ ಪರಿಸರಕ್ಕೆ ಹಾನಿಕರವಾದಂಥವು. ಹಾಗಾಗಿ ನಾವು ಪರಿಸರ ಸ್ನೇಹಿ ಜೀವನ ಶೈಲಿ ರೂಢಿಸಿಕೊಳ್ಳಬೇಕು ಅಂತಾದರೆ ಇಂತಹ ಪಾಲಿಯೆಸ್ಟರ್ ಬಟ್ಟೆಗಳನ್ನು ಬಿಟ್ಟು ಹತ್ತಿ ಬಟ್ಟೆಗಳು, ಕೈಮಗ್ಗದ ಬಟ್ಟೆಗಳಾಗಿರಬೇಕು, ಖಾದಿ ಬಟ್ಟೆಗಳಾಗಿರ್ಬೋದು, ಇಂತಹ ಬಟ್ಟೆಗಳಿಗೆ ನಾವು ಮತ್ತೆ ಮರಳಬೇಕಾದಂಥ ಅನಿವಾರ್ಯತೆ ಇದೆ. ಜೊತೆಗೆ ಮನೆಗಳನ್ನು ಯಾವ ರೀತಿ ಕಟ್ಕೊಳ್ಬೇಕು, ಈಗಷ್ಟೇ ಗ್ರಾನೈಟ್ ಮನೆಗಳ ಬಗ್ಗೆ ಮಾತು ಬಂತು. ಅತ್ಯಂತ ಸರಳವಾದಂಥ ಗಾಳಿ, ಬೆಳಕು ಎಲ್ಲವೂ ಸಮೃದ್ಧವಾಗಿರುವಂತಹ ಪರಿಸರ ಸ್ನೇಹಿ ಮನೆಗಳನ್ನು ಯಾವ ರೀತಿ ಕಟ್ಟಿಕೊಳ್ಳಬಹುದು, ಇವುಗಳ ಬಗ್ಗೆ ಕೂಡ ಆ ಕೇಂದ್ರದಲ್ಲಿ ನಮಗೆ ಮಾಹಿತಿ ಸಿಗಬೇಕು. ನಮ್ಮ ಉದ್ಯೋಗಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆಯೂ ಕೂಡ. ಉದ್ಯೋಗ ಈ ಶಬ್ದದ ಅರ್ಥವನ್ನೇ ನಾವು ಸ್ವಲ್ಪ ವಿವರಿಸಿ ನೋಡಿದಾಗ, ಉದ್ಯೋಗ ಅಂತನ್ನೋದು ಉತ್ ಯೋಗ. ಉತ್ ಅಂತಂದರೆ ಮೇಲಕ್ಕೆ ತಗೊಂಡು ಹೋಗುವಂಥದ್ದು, ಉತ್ಕ್ರಾಂತಿ, ಉತ್ಕರ್ಷ.
ಉತ್ ಅಂತಂದರೆ ಮೇಲಕ್ಕೆ ಎತ್ತುವುದು, ಮೇಲಕ್ಕೆ ತಗೊಂಡು ಹೋಗೋದು. ಯೋಗ ಅಂತಂದರೆ ಜೋಡಿಸೋದು. ನಾನು ನನ್ನ ಕೆಲಸ, ನಾನು ನನ್ನ ವೃತ್ತಿ ಎಷ್ಟು ಸರಿಯಾಗಿ ಅದರೊಳಗೆ ನನ್ನ ಮನಮಗ್ನತೆ ಇರಬೇಕು ಅಂತಂದರೆ ಕೆಲಸ ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅನ್ನುವಷ್ಟು ಅವಿನಾಭಾವದಿಂದ, ಅಷ್ಟು ತಲ್ಲೀನತೆಯಿಂದ ನಾನು ಆ ಕೆಲಸ ಮಾಡ್ತಾ ಇರಬೇಕು. ಆ ಕೆಲಸ ಮಾಡೋದ್ರಿಂದ ನಾನು ಒಳ್ಳೆಯ ವ್ಯಕ್ತಿ ಆಗ್ತಾ ಹೋಗಬೇಕು, ಆ ಕೆಲಸ ನನ್ನಿಂದ ಹೆಚ್ಚು ಒಳ್ಳೆಯದಾಗ್ತಾ ಹೋಗಬೇಕು. ಹಾಗಾಗೋದರ ಮೂಲಕ ನನ್ನ ಕೆಲಸವೂ ಎತ್ತರಕ್ಕೆ ಹೋಗಬೇಕು, ನಾನೂ ಕೂಡ ಎತ್ತರಕ್ಕೆ ಏರಬೇಕು. ಅದು ಉದ್ಯೋಗ ಅಂತ. ಅಂತಹ ಯಾವೆಲ್ಲ ಪರಿಸರ ಸ್ನೇಹಿ ಉದ್ಯೋಗಗಳು ಸಾಧ್ಯ ನಮಗೆ ಇವತ್ತಿನ ಬದುಕಿನಲ್ಲಿ ಅನಿವಾರ್ಯವಾಗಿ. ಇವತ್ತು ನಾವು ಹವಾಮಾನ ಸಂಕಷ್ಟ ಮತ್ತು ಭೂತಾಪ ಹೆಚ್ಚಳದಂತಹ ಮಹಾಮಾರಿಯ ನಡುವೆ ಸಿಕ್ಕೊಂಡಿದ್ದೀವಿ ನಾವು. ಹೀಗೆ ಇವತ್ತು ನಾವು ಪರಿಸರ ಸ್ನೇಹಿ ಉದ್ಯೋಗಗಳ ಬಗ್ಗೆ ಚಿಂತನೆ ಮಾಡಬೇಕಾಗಿದ್ದದೆ. ಯಾವುದೆಲ್ಲವೂ ನನ್ನ ವೈಯಕ್ತಿಕ ಆರೋಗ್ಯಕ್ಕೆ, ಸಮಾಜದ ಆರೋಗ್ಯಕ್ಕೆ, ಪ್ರಕೃತಿಯ ಆರೋಗ್ಯಕ್ಕೆ ಒಳ್ಳೆಯದಲ್ಲವೋ ಅಂತಹ ಉದ್ಯೋಗಗಳನ್ನು ಕ್ರಮೇಣ ಕಡಿಮೆ ಮಾಡ್ತಾ, ಅವುಗಳನ್ನು ಬಿಡ್ತಾ ಹೆಚ್ಚು ಪರಿಸರ ಸ್ನೇಹಿ ಉದ್ಯೋಗಗಳ ಕಡೆ ನಾವು ಹೋಗಬೇಕಾಗಿದ್ದದೆ. ಇವೆಲ್ಲಕ್ಕೂ ಮೂಲಭೂತವಾಗಿ, ಇವೆಲ್ಲಕ್ಕೂ ಅಡಿಪಾಯವಾಗಿ ನಮಗೆ ಧ್ಯಾನ ಬೇಕು. ನನ್ನ ಬದುಕು ಏನು, ನಾನು ಯಾಕೆ ಜೀವನ ಮಾಡ್ತಾ ಇದ್ದೀನಿ, ಹೇಗೆ ಜೀವನ ಮಾಡ್ತಾ ಇದ್ದೀನಿ, ಹಿರಿಯರು ಕೊಟ್ಟಂತಹ ದಾರಿದೀಪಗಳು ಯಾವುದು, ಆ ಬೆಳಕು ಎಂಥದ್ದು, ಈ ರೀತಿಯ ಒಂದು ಚಿಂತನೆ ನನ್ನೊಳಗೆ ಶುರು ಆಗಬೇಕು. ಪ್ರತಿಯೊಬ್ಬರೊಳಗೂ ಇಂಥದ್ದೊಂದು ಚಿಂತನೆ ಪ್ರಾರಂಭ ಆಗಬೇಕು ಅಂತಂದರೆ ನಮ್ಮ ಬದುಕಿಗೆ ಧ್ಯಾನ ಅತ್ಯವಶ್ಯ ಅಂತ. ಈ ಐದು ಮೂಲಭೂತ ಅವಶ್ಯಕತೆಗಳ ಕುರಿತಾದಂತಹ ಸಮಗ್ರ ಮಾಹಿತಿ ನಮಗೆ ಆ ಕೇಂದ್ರದೊಳಗೆ ಸಿಗಬೇಕು. ಇದು ರೋಗ ಪ್ರತಿಬಂಧಕ ಜೀವನ ಶೈಲಿ, ಆರೋಗ್ಯ ಪ್ರೋತ್ಸಾಹಕ ಜೀವನ ಶೈಲಿ. ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ ಅಂತಿಲ್ಲ, ಕಾಯಿಲೆಗಳು ಬರೋದಿಲ್ಲ ಅಂತಿಲ್ಲ, ಅದಕ್ಕೆ ಬೇರೆ ವ್ಯವಸ್ಥೆ ಇದೆ. ಇಷ್ಟೂ ದಿನಗಳ ಕಾಲ ನಮಗೆ ಆರೋಗ್ಯ ಅಂದಾಗ ಆಸ್ಪತ್ರೆಗಳು ಮಾತ್ರ ಕಾಣಿಸ್ತಾವೆ ಹೊರತು ಒಂದೇ ಒಂದು ಊರಿನಲ್ಲಿಯೂ ಕೂಡ ಸರ್ಕಾರವೇ ಸ್ಥಾಪಿಸಿರಬಹುದಾದಂತಹ ಅಥವಾ ನಾವೇ ಸ್ಥಾಪಿಸಿರುವಂತಹ ಇಂತಹ ಕೇಂದ್ರ ಇವತ್ತಿಲ್ಲ. ನಾವು ಆ ಕಡೆ ನಮ್ಮ ಚಿಂತನೆಯನ್ನು ಹರಿಸಬೇಕಾಗಿದ್ದದೆ. ಸ್ವಯಂ ದೀಪ ಆರೋಗ್ಯ ಆಶ್ರಮಗಳನ್ನು ಸ್ಥಾಪಿಸಬೇಕಾಗಿದ್ದದೆ. ಆಲ್ಬರ್ಟ್ ಐನ್ಸ್ಟೈನ್ ಜಗತ್ತು ಕಂಡಂತಹ ಬಹಳ ದೊಡ್ಡ ವಿಜ್ಞಾನಿ, ಅವನು ಹೇಳಿದಂಥ ಒಂದು ಮಾತದೆ, ಯಾವ ಚೌಕಟ್ಟಿನೊಳಗೆ ನಾವು ಒಂದು ಸಮಸ್ಯೆಯನ್ನು ನಿರ್ಮಾಣ ಮಾಡ್ಕೊಳ್ತೀವೋ ಅದೇ ಚೌಕಟ್ಟಿನೊಳಗೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಇವತ್ತು ನಾವು ಆರೋಗ್ಯವನ್ನು ನೋಡೋದು ಕೇವಲ ವೈದ್ಯರು ಮತ್ತು ಆಸ್ಪತ್ರೆಗಳ ರೂಪದೊಳಗೆ ಮಾತ್ರ. ಆ ಚೌಕಟ್ಟಿನಿಂದ ಆಚೆ ಬಂದು ರೋಗ ಪ್ರತಿಬಂಧಕ ಆರೋಗ್ಯ, ಆರೋಗ್ಯ ಪ್ರೋತ್ಸಾಹಕ ಜೀವನ ಶೈಲಿ, ಈ ಕಡೆ ನಮ್ಮ ಗಮನವನ್ನು ಹರಿಸಿದ್ದಾದರೆ ಯಾವ ಹಳ್ಳಿಯೊಳಗೂ ಮೂರರಿಂದ ಐದು ಎಕರೆ ಜಮೀನು ಸಿಗೋದು ಕಷ್ಟ ಇಲ್ಲ. ಪ್ರಾರಂಭದೊಳಗೆ ಇದು ಯಾವುದೂ ಇಲ್ಲದೆಯೂ ಕೂಡ ಯಾವುದೋ ಒಂದು ಮನೆಯೊಳಗೆ ಈ ಕಾ ಈ ಒಂದು ಪ್ರಯತ್ನವನ್ನು ಪ್ರಾರಂಭ ಮಾಡಿಬಿಡ್ಬೋದು. ಆ ಊರಿನ ಜನರೇ ಸಂಪೂರ್ಣವಾಗಿ ಅದರ ಜವಾಬ್ದಾರಿ ತಗೊಳ್ಬೇಕು. ಈ ಸಂದರ್ಭದೊಳಗೆ ನಾನು ಇನ್ನೊಂದು ಮಾತನ್ನು ಬಹಳ ಬಹಳ ಕಳಕಳಿಯಿಂದ ಹೇಳಬೇಕಾದದ್ದು, ಈ ಕೇಂದ್ರವನ್ನು ನಾವು ಪ್ರಾರಂಭದೊಳಗೆ ಜಮೀನು ತಗೊಳ್ಳಿಕ್ಕಾಗಲಿ, ಕಟ್ಟಡ ಕಟ್ಟಲಿಕ್ಕಾಗಲಿ ಸಾರ್ವಜನಿಕರಿಂದ ಅಥವಾ ಸರ್ಕಾರದಿಂದ ದುಡ್ಡು ತಗೊಳ್ಳೋಣಂತ. ಆದರೆ ಕೇಂದ್ರವನ್ನು ನಡೆಸೋದು ಮಾತ್ರ ಸಂಪೂರ್ಣವಾಗಿ ಸೇವಾ ಭಾವನೆಯಿಂದ, ಒಂದು ಪೈಸೆ ರೂಪ್ ದುಡ್ಡು ಕೂಡ ಅಲ್ಲಿ ಕೆಲಸ ಮಾಡುವವರು ತಗೊಳ್ಬಾರ್ದು ಅಂತ. ನಾವು ಮತ್ತೆ ನೋಡೋದಾಯಿತು ಅಂದರೆ ಬುದ್ಧನಿಂದ ಪ್ರಾರಂಭಿಸಿ, ಅದು ಬಸವಣ್ಣ ಇರ್ಬೋದು, ಗಾಂಧಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಇವರೆಲ್ಲರೂ ಇಡೀ ದೇಶಕ್ಕಾಗಿಯೇ ಸೇವೆ ಸಲ್ಲಿಸಿದರು. ತಮ್ಮ ಸಲುವಾಗಿ ಏನನ್ನೂ ಅಪೇಕ್ಷಿಸದೆ, ಒಂದು ರೂಪಾಯಿ ಕೂಡ ತಿರುಗಿ ತಮಗೆ ಬರಬೇಕು ಅಂತ ನಿರೀಕ್ಷೆ ಮಾಡದೆ, ಹಾಗೆ ಅವರು ದೇಶಕ್ಕೆ ಸೇವೆ ಸಲ್ಲಿಸಿರುವಾಗ ನಾವು ನಮ್ಮ ಊರಿಗಾಗಿ ಸಂಪೂರ್ಣವಾಗಿ ಶ್ರದ್ಧೆಯಿಂದ ಸೇವೆ ಸಲ್ಲಿಸಲು ಸಾಧ್ಯ. ಇದು ಇದು ಒಂದು ಹುಚ್ಚು ಕನಸಂತ ಒಂದು ಕ್ಷಣ ಕನಸ್ತದೆ ನಮಗೆ. ಆದರೆ ಕನಸುಗಳೇ ನಮ್ಮ ಬದುಕನ್ನು ಮುಂದಕ್ಕೆ ತಗೊಂಡು ಹೋಗ್ತಿರ್ತಾವೆ. ಯಾರು ಕಂಡಿದ್ರು ಸ್ವಾತಂತ್ರ್ಯ ಚಳುವಳಿ ಪ್ರಾರಂಭ ಮಾಡುವಾಗ ಅಷ್ಟು ದೊಡ್ಡ ಅಧಿಕಾರದೊಳಗಿದ್ದಂಥ ಬ್ರಿಟಿಷರನ್ನು ನಾವು ಹೊರಗೆ ಹಾಕಬಹುದು ಒಂದು ದಿವಸ ಅಂತ. ಅಂದರೆ ಯಾರೋ ಕನಸು ಕಂಡ್ರು, ಯಾರೋ ಆ ಕನಸಿಗೆ ನೀರು ಎರೆದ್ರು, ಯಾರೋ ಆ ಕನಸಿಗೆ ಬೆ ಗೊಬ್ಬರ ಹಾಕಿದ್ರು. ಒಂದು ಜನಸಮೂಹವೇ, ಇಡೀ ದೇಶವೇ ನಾವೆಲ್ಲ ಒಂದು, ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಹೋರಾಡಿದ ನಂತರ ಆ ಕನಸು ಸಾಧ್ಯ ಆಗಿಬಿಡ್ತು. ಇವತ್ತು ನಾವು ಸರ್ವೋದಯ, ಎಷ್ಟು ದೊಡ್ಡ ಪರಿಕಲ್ಪನೆ ಇದು, ಎಂಥ ದೊಡ್ಡ ಕನಸು. ಯಾರೋ ಒಬ್ಬರದಲ್ಲ, ಯಾರೋ ಕೆಲವರದಲ್ಲ, ಎಲ್ಲರ ಎಲ್ಲರ ಏಳಿಗೆ, ಎಲ್ಲರ ನೆಮ್ಮದಿಯ ಸಲುವಾಗಿ ನಾವು ಹೆಜ್ಜೆ ಇಡ್ತಾ ಬಂದಿದ್ದೀವಿ, ಹೆಜ್ಜೆ ಇಡ್ತಾ ಹೊರಟಿದ್ದೀವಿ. ನಾವು ಕನಸುಗಳನ್ನು ಕಟ್ಟೋಣ ಅಂತ ನಾವು. ಅಂತಹ ಕನಸುಗಳಲ್ಲಿ ಒಂದು ನಮ್ಮ ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಳೋ ಸಲುವಾಗಿ, ನೆಮ್ಮದಿಯಿಂದ ಜೀವನ ಮಾಡೋ ಸಲುವಾಗಿ ನಾವು ಸ್ವಯಂ ದೀಪ ಆರೋಗ್ಯ ಆಶ್ರಮಗಳನ್ನು ನಿರ್ಮಾಣ ಮಾಡ್ತಾ ಹೋಗೋಣಂತ. ಸಮಸ್ಯೆಗಳು ಬರೋದಿಲ್ಲ ಅಂತಿಲ್ಲ, ತೊಡಕುಗಳು ಬರೋದಿಲ್ಲ ಅಂತಿಲ್ಲ, ಯಾವುದೇ ಪ್ರಯತ್ನದೊಳಗೂ ಅಂಥದ್ದೆಲ್ಲವೂ ಇರ್ತದೆ. ಇದನ್ನು ನಿಭಾಯಿಸುವವರು ಯಾರು? ಅದರೊಳಗೆ ಭ್ರಷ್ಟಾಚಾರ ಬರೋದಿಲ್ವಾ? ಯಾವ ಮರಗಳನ್ನು ಹಚ್ಚೋಣಂತೆ, ಇತ್ಯಾದಿ ಇತಿ ನೂರಾರು ಸಮಸ್ಯೆಗಳು ಬರ್ತಾವೆ, ಸವಾಲುಗಳು ಬರ್ತಾವೆ. ನಾಳೆ ಬರುವಂಥ ಸವಾಲುಗಳು ಅಂತ ಅಂದ್ಕೊಂಡ್ಬಿಟ್ಟು ಇವತ್ತೇನೆ ನಾವು ಹೆಜ್ಜೆ ಇಡದೆ ಸುಮ್ಮನೆ ಕೂತ್ವಿ ಅಂದರೆ ಯಾವ ಪರಿವರ್ತನೆಯೂ ನಮ್ಮ ಸಮಾಜದೊಳಗೆ ಬರೋದಿಲ್ಲ.
ಹಾಗಾಗಿ ಇವತ್ತು ನಾವು ಒಂದು ಸಂಕಲ್ಪ ಮಾಡಿ ಒಂದು ಸಂಕಲ್ಪ ಮಾಡಿ ಸರ್ವೋದಯದ ನಡಿಗೆ ಇದು ಕೇವಲ ಮಾತು ಉಪನ್ಯಾಸಗಳ ನಡುವೆ ನಡಿಗೆ ಆಗಬಾರದು ಅನ್ನುವಂಥ ಒಂದು ಆಶಯ ಸ್ವಾಮೀಜಿಯವ್ರದ್ದು ಏನಿದೆಯೋ, ಹೌದು, ನಾವು ನಾವು ಕ್ರಿಯಾರೂಪಕ್ಕೆ ಬರೋಣಂತ, ನಾವು ಕ್ರಿಯಾಶೀಲರಾಗೋಣಂತ, ಒಂದನ್ನು ಮಾಡಿ ತೋರಿಸೋಣಂತ. ಒಂದು ಊರಿನೊಳಗೆ ಒಂದು ಊರಿನೊಳಗೆ ಇಂಥದ್ದೊಂದು ಸರ್ವೋದಯ ಸಂಘದ ಅಡಿಯಲ್ಲಿ ಸ್ವಯಂ ದೀಪ ಆರೋಗ್ಯ ಆಶ್ರಮ ಅನ್ನೋದು ಪ್ರಾರಂಭ ಆಯಿತು ಅಂತ, ಸ್ಥಾಪನೆ ಆಯಿತು ಅಂದರೆ ಅದೇ ಮಾದರಿಯಾಗಿಬಿಟ್ಟು ಮತ್ತೆ ಹತ್ತು ಊರುಗಳಲ್ಲಿ ಅದು ಪ್ರಾರಂಭ ಆಗ್ತದೆ. ಈ ವರ್ಷ ನಾವು ಹತ್ತು ಅಂತಹ ಆಶ್ರಮಗಳನ್ನು ಕಟ್ಟಲಿಕ್ಕೆ ಸಾಧ್ಯ ಆಯಿತು ಅಂದರೆ ಮುಂದಿನ ವರ್ಷ ಅದು ನೂರು ಆಗ್ತದೆ, ಮೂರನೇ ವರ್ಷಕ್ಕೆ ಅದು ಸಾವಿರ ಆಗ್ತದೆ, ನಾಲ್ಕನೇ ವರ್ಷಕ್ಕೆ ಅದು ಹತ್ತು ಸಾವಿರ ಆಗ್ತದೆ. ಯಾಕೆಂದರೆ ಅದು ನಮಗೆಲ್ಲರಿಗೂ ಬೇಕಾಗಿರುವಂಥದ್ದು. ನಮ್ಮ ನೆಮ್ಮದಿಯ ಬದುಕು ಇರೋದು ಆರೋಗ್ಯದೊಳಗೆ, ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದೊಳಗೆ. ವಿಶ್ವ ಆರೋಗ್ಯ ಸಂಸ್ಥೆ ಆರೋಗ್ಯದ ಬಗ್ಗೆ ಕೊಡುವಂತಹ ವ್ಯಾಖ್ಯೆ ಅದನ್ನು ಹೇಳಿ ನನ್ನ ಮಾತುಗಳನ್ನು ನಾನು ಮುಗಿಸ್ತೀನಿ. ಆರೋಗ್ಯ ಅಂತ ಕೇ ಅಂದರೆ ಕೇವಲ ಕಾಯಿಲೆ ಇರದೇ ಇರುವಂತಹ ಸ್ಥಿತಿ ಅಲ್ಲ. Health is not mere absence of disease. Health is physical, mental, social and spiritual well being. ಆರೋಗ್ಯ ಅಂದರೆ ಶಾರೀರಿಕ, ಮಾನಸಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಸುಸ್ಥಿತಿ. ಇಂತಹ ಸುಸ್ಥಿಗಳ ಸುಸ್ಥಿತಿಗಳನ್ನು ಸಾಧಿಸ್ಕೊಳ್ಬೇಕಾತು ಅಂದರೆ ನಾವೊಂದು ದೊಡ್ಡ ಕನಸು ಕಾಣೋಣ ಮತ್ತು ಆ ಕನಸನ್ನು ಕಟ್ತಾ ಹೋಗೋಣ ಅಂಥೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.